ಸರ್ಕಾರದ ಬಜೆಟು ಜನರ ನಿರೀಕ್ಷೆಯ ಪರವಾಗಿ ಇರಲಿಲ್ಲ. ಯಾವ ಈ ದೇಶದ ಜನರು ಈ ಟ್ಯಾಕ್ಸ್ ಒಂದು ನೀವು ಮಾಡಿರ್ಬೋದು, ಟ್ಯಾಕ್ಸ್ ಒಂದು 12 ಲಕ್ಷದವರೆಗೆ ಬಿಟ್ಟರೆ ಈ ದೇಶದ ಜನರ ಏನು ಮುಂದಿನ ಇದಕ್ಕೋಸ್ಕರ ಯಾವುದೇ ಒಂದು ಹೊಸ ಯೋಜನೆಗಳು ತರಲಿಲ್ಲ. ಉದ್ಯೋಗ ಖಾತ್ರಿಯಲ್ಲಿ ಇವತ್ತಿಗೂ 1 ರೂಪಾಯಿ ಇಟ್ಟಿಲ್ಲ, ನಬಾರ್ಡಿಂದ ಬರುವಂಥ ದುಡ್ಡು ಕೊಟ್ಟಿಲ್ಲ. ರಾಜ್ಯಕ್ಕೆ ಸಂಪೂರ್ಣ ನಮ್ಮ ರಾಜ್ಯವನ್ನು ಕಡೆಗಣಿಸಿದ್ದಾರೆ. ಇದು ಅವರು ಬೇಕಾದ ರಾಜ್ಯಕ್ಕೆ ಒಂದು ಅಭಿವೃದ್ಧಿ ಪಡಿಸೋದಕ್ಕೋಸ್ಕರ ಮಾಡಿರುವ ಬಡ್ಜೆಟ್ ಬಿಟ್ಟರೆ ಈ ದೇಶದ ರಾಜ್ಯದ ಅಭಿವೃದ್ಧಿಗೆ ಯಾವುದೇ ಕಾಣಿಕೆ ಅವ್ರದ್ದಿಲ್ಲ. ಆದರೂ ಸಹ ನಮ್ಮ ರಾಜ್ಯದ MPಗಳು ಕೆಲವರು ಬಾಯಿ ಮುಚ್ಚನು ಕಣ್ಣು ಮುಚ್ಚನು ಕೂತ್ಕೊಂಡು ಅಂದರೆ ಈ ದೇಶದ ಪರಿಸ್ಥಿತಿ ಎಲ್ಲಿ ಬಂದಿದೆ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಇವೆಲ್ಲ ಈ ಬಡ್ಜೆಟ್ಗಳು ಜನಪರವಾಗಿ ಜನರ ಪರವಾಗಿ ಇರಬೇಕನ್ನೋ ನಮ್ಮ ಉದ್ದೇಶ. ಯಾವ ಉದ್ದೇಶಕ್ಕಾಗಿ ನೀವು ಕರ್ನಾಟಕ ರಾಜ್ಯ ಕಡೆಗಣಿಸ್ತೀರಾ? ಯಾವ ಉದ್ದೇಶಕ್ಕಾಗಿ ನಿಮಗೆ ಬೆಂಬಲ ಕೊಡುವಂಥ ಬಿಹಾರ ಅಂತವ್ರಿಗೆ ಮಾಡ್ತೀರಾ ನೀವು? ಯಾವ ಉದ್ದೇಶಕ್ಕಾಗಿ ಆಂಧ್ರ ಪ್ರದೇಶಕ್ಕೆ ಕೊಡ್ತೀರಿ? ನಮಗೆ ನಾವೇನು ಮಾಡಿದ್ದೀವಿ? ಇಲ್ಲಿಯ ಜನ ನಿಮ್ಗೆ MP ಮಾಡಿ ಕಳಿಸಿಲ್ವಾ? ಇಲ್ಲಿ ಜನ ನಿಮ್ಗೆ ಆಶೀರ್ವಾದ ಮಾಡಿ ಕಳಿಸಿಲ್ವಾ? ಅದರಿಂದ ಇಡೀ ರಾಜ್ಯವನ್ನು ಕಡೆಗಣಿಸಿದ್ದಾರೆ. ನಿಜವಾಗ್ಲೂ ಇದು ಭಾಳ ಬೇಸರ ತರುವಂಥ ಬಡ್ಜೆಟ್.